ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಗುರುಬ್ರಹ್ಮ ಗುರುರ್ವಿಷ್ಣು ಗುರುದೇವೋ ಮಹೇಶ್ವರಃ, ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರವೇ ನಮಃ. ಶ್ರೋತೃಗಳಿಗೆ ಸ್ವಾಮಿ ಶ್ರೀ ಬ್ರಹ್ಮಚೈತನ್ಯ ಸದ್ಗುರು ಗೋಂದಾವಲೇಕರ್ Maharaj ಇವರ ಪ್ರವಚನಗಳ ಕನ್ನಡ ಭಾಷಾಂತರಕ್ಕೆ ಸ್ವಾಗತ. ಇಂದಿನ ವಿಷಯ, ಗುರುಗಳು ಏಕೆ ಬೇಕು? ವ್ಯವಹಾರದಲ್ಲಿಯೂ ಕೂಡ ನಮಗೆ ಗುರುಗಳು ಬೇಕಾಗುತ್ತಾರೆ. ಅಂದ ಮೇಲೆ ಅದಕ್ಕಿಂತ ಕಠಿಣವಾದ ಜ್ಞಾನವಾಗುವುದಕ್ಕಾಗಿ ಗುರುಗಳು ಬೇಡವೆಂದು ಹೇಳಿದರೆ ಹೇಗೆ ನಡೆಯುತ್ತದೆ? ಪ್ರಪಂಚದಲ್ಲಿಯ ಸುಖ ದುಃಖಗಳನ್ನು ಅನುಭವಿಸುತ್ತಿರುವೆವು, ಆದರೆ ಸಮಾಧಾನ ಪ್ರಾಪ್ತವಾಗುವುದಿಲ್ಲ. ಅಂದ ಮೇಲೆ ನಿಜವಾದ ಸುಖವು ಯಾವುದರಲ್ಲಿದೆ ಹಾಗೂ ನನಗೆ ಅದನ್ನು ಯಾರು ತೋರಿಸುತ್ತಾರೆ ಎಂಬ ತಳಮಳವು ಯಾರಿಗೆ ಉಂಟಾಗುತ್ತದೆಯೋ ಅವರು ಗುರುಗಳನ್ನು ಹೊಂದಿಯೇ ಹೊಂದುತ್ತಾರೆ. ಪ್ರಪಂಚವು ನಮಗೆ ಕಹಿ ಅನಿಸಿದರೆ ಮಾತ್ರ ಶಿಷ್ಯನಾಗುವ ಪ್ರಶ್ನೆ ಬರುತ್ತದೆ. ಕಲಿಯಬೇಕೆಂದು ಯಾರಿಗೆ ಅನಿಸುತ್ತದೆಯೋ ಅವನೇ ಶಿಷ್ಯನು, ಹಾಗೂ ಯಾರು ಕಲಿಸುತ್ತಾರೆಯೋ ಅವರೇ ಗುರುಗಳು. ಯಾರಿಗೆ ತನಗೆ ಏನೂ ತಿಳಿಯುವುದಿಲ್ಲ ಎನಿಸುತ್ತದೆಯೋ ಅವನೇ ಗುರು ಮಾಡಿಕೊಳ್ಳುತ್ತಾನೆ. ಕೆಲವರು ನಾನು ರಾಮ ರಾಮ ಅನ್ನುತ್ತೇನೆ, ಕೆಟ್ಟ ಮಾರ್ಗದಿಂದ ನಡೆಯುವುದಿಲ್ಲ, ಅಂದ ಮೇಲೆ ಗುರು ಏತಕ್ಕೆ ಬೇಕು ಎಂದು ಅನ್ನುತ್ತಾನೆ. ನಾನು ಮಾಡುತ್ತೇನೆ ಎಂಬ ಅರಿವು ಅಡ್ಡ ಬರುವುದರಿಂದಲೇ ಸದ್ಗುರುಗಳ ಅವಶ್ಯಕತೆ ಇರುತ್ತದೆ. ಸತ್ಕರ್ಮಗಳ ಅಭಿಮಾನವನ್ನು ನಾವು ಹೊಂದಿದ್ದಾದರೆ ರಾಮನ ವಿಸ್ಮರಣೆಯಾದಂತಾಗಲಿಲ್ಲವೇ? ಅಭಿಮಾನ ಹೋಗದ ಹೊರತು ರಾಮನ ದರ್ಶನ ಆಗಲಾರದು. ದೇವರ ಹತ್ತಿರ ಹೋದರೂ ನಾಮದೇವನ ಅಭಿಮಾನ ಹೋಗಲಿಲ್ಲ. ಆದ್ದರಿಂದ ಭಗವಂತನು ಅವನಿಗೆ ಗುರು ಮಾಡಿಕೊಳ್ಳಲು ಹೇಳಿದನು. ಸಂತರ ಕೃಪೆಯಿಂದ ವೇದನೆಯು ಕಡಿಮೆಯಾಯಿತೆಂದು ಅವರನ್ನು ಮನ್ನಿಸುವುದು ಉಚಿತವಲ್ಲ. ಯಾರು ಶಿಷ್ಯನನ್ನು ವಿಷಯದ ಕಡೆಗೆ ಎಳೆಯುತ್ತಾನೆಯೋ ಅವನಿಗೆ ಗುರು ಎಂದು ಹೇಗೆ ಅನ್ನಬೇಕು? ಚಮತ್ಕಾರ ಮಾಡಿ ತೋರಿಸುವವನನ್ನು ನಾವು ಸಾಧು ಎನ್ನುತ್ತೇವೆ. ನಾವು ಸಂತರ ಪರೀಕ್ಷೆಯನ್ನು ಅವರ ಹೊರಗಿನ ವ್ಯವಹಾರದಿಂದಲೇ ಮಾಡುತ್ತೇವೆ. ಸರ್ವಭೂತಗಳಲ್ಲಿಯೂ ಭಗವಂತನನ್ನು ನೋಡಲು ಬಂದವನಿಗೆ ಮಾತ್ರ ಸಂತರ ನಿಜವಾದ ಪರಿಚಯವಾಗುತ್ತದೆ. ಸಂತರ ಸಂಗತಿಯಿಂದ ನಮ್ಮ ಮನಸ್ಸಿನ ಮೇಲೆ ಆಗುವ ಪರಿಣಾಮದಿಂದಲೇ ಸಂತರ ಪರೀಕ್ಷೆ ಮಾಡಬೇಕು.
ನನ್ನ ಚಿತ್ತವು ಎಲ್ಲಿ ನಿರ್ವಿಷಯವಾಗುವುದೋ ಅಲ್ಲಿಯೇ ಸಂತರ ನಿಜವಾದ ವಾಸ್ತವ್ಯ ಎಂದು ತಿಳಿಯಬೇಕು. ಯಾರಿಗೆ ಭಗವತ್ ಪ್ರಾಪ್ತಿಯ ತಳಮಳವು ಹತ್ತಿರುತ್ತದೆಯೋ ಅವರಿಗೆ ಶಿಷ್ಯರೆನ್ನಬೇಕು. ಯಾರು ಗುರು ಆಜ್ಞೆಯನ್ನು ಮೀರುವುದಿಲ್ಲವೋ ಹಾಗೂ ಗುರುಗಳೇ ಭಗವತ್ ಪ್ರಾಪ್ತಿಯ ಸಾಧನವೆಂದು ತಿಳಿಯುತ್ತಾರೆಯೋ ಅವರೇ ಸತ್ ಶಿಷ್ಯರು. ಗುರುಗಳಿಗಿಂತ ಶ್ರೇಷ್ಠವಾದ ದೇವರು ಧರ್ಮ ಇಲ್ಲವೇ ಇಲ್ಲವೆಂದು ತಿಳಿಯಬೇಕು. ಕೆಲವು ಕರ್ನಾಟಕದ ಜನರು ಮಹಾರಾಷ್ಟ್ರಕ್ಕೆ ಬಂದರು. ಅವರಿಗೆ ಮರಾಠಿ ಬರುತ್ತಿರಲಿಲ್ಲ. ಅವರು ಒಬ್ಬ ದ್ವಿಭಾಷಿಯನ್ನು ಕರೆದುಕೊಂಡು ಅನೇಕ ಸ್ಥಾನಗಳನ್ನು ತಿರುಗಿದರು. ಅವರೆಲ್ಲರ ಚಿಂತೆ ಹಾಗೂ ಜವಾಬ್ದಾರಿಗಳು ಆ ದ್ವಿಭಾಷೆಯ ಮೇಲೆ ಬಿದ್ದಿದ್ದವು. ಅದರಂತೆ ನಾವು ಕೂಡ ದ್ವಿಭಾಷಿ ಅಂದರೆ ಸದ್ಗುರುಗಳ ಸಹವಾಸ ಮಾಡಬೇಕು. ಅವರು ಹೇಳಿದಲ್ಲಿ ಹೋಗಬೇಕು, ಅವರು ಹೇಳಿದ್ದನ್ನು ಮಾಡಬೇಕು. ಅಂದರೆ ಭಗವಂತನ ಪ್ರಾಪ್ತಿ ಆಗಿಯೇ ಆಗುತ್ತದೆ. ಶಾಸ್ತ್ರ ಮತ್ತು ವೇದಗಳು ಅನಂತವಾಗಿರುತ್ತವೆ. ಅವುಗಳನ್ನು ಕಲಿಯಲು ನಮಗೆ ಸಮಯವೆಲ್ಲಿರುತ್ತದೆ? ಸದ್ಗುರುಗಳು ಬೆಣ್ಣೆಯಂತೆ ಸರ್ವ ಸಾಧನೆಗಳ ಸಾರವನ್ನು ನಾಮದಲ್ಲಿ ಹೇಳಿರುತ್ತಾರೆ. ಸದ್ಗುರುಗಳು ಬೆಣ್ಣೆಯಂತೆ ಸರ್ವ ಸಾಧನೆಗಳ ಸಾರವಾದ ನಾಮವನ್ನು ಹೇಳಿರುತ್ತಾರೆ. ನಾವು ಅದನ್ನು ಮಾಡಬೇಕು. ಅಂದರೆ ಭಗವತ್ ಪ್ರೇಮವು ಬಂದೇ ಬರುತ್ತದೆ. ಪೇಟೆಯಲ್ಲಿ ಹೋದ ಮೇಲೆ ನಮಗೆ ಅನುಕೂಲವಾದ ಹಾಗೂ ಯೋಗ್ಯವಾದ ದರದ ವಸ್ತುವನ್ನೇ ಖರೀದಿಸುತ್ತೇವೆ. ಅದರಂತೆ ಪರಮಾರ್ಥದ ಅನೇಕ ಸಾಧನೆಗಳಲ್ಲಿ ನಮಗೆ ಅನುಕೂಲ ಹಾಗೂ ಯೋಗ್ಯವಾದ ನಾಮಸ್ಮರಣೆಯೇ ಉತ್ತಮ ಸಾಧನೆಯಾಗಿರುತ್ತದೆ. ನಾವು ಅದನ್ನೇ ಮಾಡಬೇಕು ಹಾಗೂ ಆನಂದದಲ್ಲಿ ಇರಬೇಕು. ಭಗವಂತನ ವಿಷಯದಲ್ಲಿ ಜಿಜ್ಞಾಸೆಯುಂಟಾಗುವುದು ನಿಜವಾಗಿಯೂ ಭಾಗ್ಯದ ವಿಷಯವಾಗಿರುತ್ತದೆ. ಇಂಥ ಜಿಜ್ಞಾಸು ಶಿಷ್ಯನು ಭೇಟಿಯಾದರೆ ಸಂತರಿಗೆ ಸಾರ್ಥಕತೆಯೆನಿಸುತ್ತದೆ. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.